ನಮಗೆ ನಮ್ಮ gt devegowda ಸಾಹೇಬರು, ನಮ್ಮ ಹರೀಶ್ ಗೌಡರು, ಜೆ ಡಿ ಎಸ್ ಅವರು ಮತ್ತು ನಮ್ಮ ಬಿ ಜೆ ಪಿ ಅವರು ಎಲ್ಲ ಒಂದುಗೂಡಿ ಏನು ತೊಂದರೆ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ ಸರ್. ಹಿಂದೆ ನಮ್ಮ ಪ್ರತಾಪ್ ಸಿಂಹ ಅವರು ಏನು ಓಟ್ ತಗೊಂಡಿದ್ರು ಅದಕ್ಕಿಂತ ಇನ್ನೂ ಹೆಚ್ಚಿನ ಮತಗಳಿಂದ ರಾಜರು ಗೆಲ್ತಾರೆ ಸರ್.
ಜೆಡಿಎಸ್ನ ಭರವಸೆಯ ಯುವ ನಾಯಕ EP Ravi ಅವರು ತಮ್ಮ ಜನ್ಮದಿನವನ್ನು ಅದ್ಧೂರಿಯಾಗಿ ಆಚರಿಸಿದರು. ಈ ಬಾರಿ ಅಭಿಮಾನಿಗಳೇ EP Ravi ಅವರ ಹುಟ್ಟುಹಬ್ಬವನ್ನು ಸಮಾಜಮುಖಿ ಸೇವೆಯ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದ್ದು ವಿಶೇಷವಾಗಿತ್ತು. ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ವಾರ್ಡನ್ನು ಅಭಿವೃದ್ಧಿ ಮಾಡುವ ಜೊತೆಗೆ ಹಲವಾರು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವ ಜಾತ್ಯತೀತ ಜನತಾದಳದ ಭರವಸೆಯ ಯುವ ನಾಯಕ EP Ravi ಅವರು ಮುಂಬರುವ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧಿಸುವ ಹುಮ್ಮಸ್ಸಿನಲ್ಲಿದ್ದಾರೆ. ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ gt devegowda ರ ಪರಮಾಪ್ತರಲ್ಲಿ ಒಬ್ಬರಾಗಿರುವ EP Ravi ಈಗ ಗ್ರಾಮ ಪಂಚಾಯಿತಿಯಿಂದ ಜಿಪಂಗೆ ಬಡ್ತಿ ಹೊಂದುವ ನಿರೀಕ್ಷೆ ಇಟ್ಟುಕೊಂಡು ತಮ್ಮ ವ್ಯಾಪ್ತಿಯಲ್ಲಿ ಜನಪರ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮೈಸೂರು ತಾಲೂಕಿನ ಇಲವಾಲ ಹೋಬಳಿಯ ಯಲಚನಹಳ್ಳಿ ಗ್ರಾಮದ ಪಾಪೇಗೌಡ ಅವರ ಪುತ್ರರಾದ EP Ravi ಅವರು ಪಿಯುಸಿಯವರೆಗೂ ವ್ಯಾಸಂಗ ಮಾಡಿದ್ದಾರೆ. ಕೃಷಿಕ ಕುಟುಂಬದಲ್ಲಿ ಜನಿಸಿ ಸರ್ಕಾರಿ ನೌಕರಿ ಪಡೆಯಬೇಕೆಂಬ ಕನಸನ್ನು ಹೊಂದಿದ್ದರು. ಆದರೆ ಅವರಿಗೆ ರಾಜಕಾರಣ ಕೈಬೀಸಿ ಕರೆಯಿತು. gt devegowda ರ ಸ್ವಗ್ರಾಮ ಗುಂಗ್ರಾಲ್ ಛತ್ರದಲ್ಲಿ ಯುವಕರ ಸ್ನೇಹ ಬಳಗ ಹೊಂದಿರುವ EP Ravi gt devegowda ರ ಕಣ್ಣಿಗೆ ಬಿದ್ದರು. ನಂತರ ಜೆಡಿಎಸ್ನಲ್ಲಿ ತಮ್ಮನ್ನು ಗುರುತಿಸಿಕೊಂಡು ಬಂದಿದ್ದರಿಂದ ಎರಡ್ ಸಾವಿರದ ಹದಿನೈದರಲ್ಲಿ ಮೊದಲ ಬಾರಿಗೆ ಯಲಚನಹಳ್ಳಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಆಯ್ಕೆಯಾಗುವ ಜೊತೆಗೆ ಗ್ರಾಪಂ ಉಪಾಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದರು. ತಮ್ಮ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಸ್ವಚ್ಛತಾ ಕಾರ್ಯಕ್ಕೆ ಹೆಚ್ಚು ಒತ್ತು ನೀಡಿ ಮನೆ ಮನೆ ಕಸ ಸಂಗ್ರಹದ ಬಗ್ಗೆ ಅರಿವು ಮೂಡಿಸುವ ಮೂಲಕ ಗಮನ ಸೆಳೆದಿದ್ದಾರೆ. ಶಾಲಾ ಕಾಲೇಜು ಶುಲ್ಕ ಕಟ್ಟಲಾಗದ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವಾಗುವುದು, ಬಡ ಹೆಣ್ಣು ಮಕ್ಕಳ ಮದುವೆಗೆ ಕೈಲಾದಷ್ಟು ಆರ್ಥಿಕ ನೆರವು ನೀಡುವುದು, ನಾಡಪ್ರಭು ಕೆಂಪೇಗೌಡ ಜಯಂತಿ, ಕನಕದಾಸ ಜಯಂತಿ, ವಾಲ್ಮೀಕಿ, ಅಂಬೇಡ್ಕರ್, ಬಸವ ಜಯಂತಿ ಕಾರ್ಯಕ್ರಮಗಳನ್ನು ಆಯೋಜಿಸಲು ಆಯಾಯ ಸಂಘಟನೆಗಳಿಗೆ ಪ್ರೋತ್ಸಾಹ ನೀಡುತ್ತಿರುವುದರಿಂದ ಅಲ್ಲಿನ ಬಹುಪಾಲು ಜನತೆ ಇವರನ್ನ ಜಿಪಂ ಚುನಾವಣೆಗೆ ಸ್ಪರ್ಧಿಸುವಂತೆ ಒತ್ತಡ ಹೇರುತ್ತಿದ್ದಾರೆ. ಈಗಾಗಲೇ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದ gt devegowda ಅವರು ಕೂಡ ಇವರ ಬಗ್ಗೆ ಉತ್ತಮವಾದ ಅಭಿಪ್ರಾಯ ಹೊಂದಿರುವುದರಿಂದ ಜೆಡಿಎಸ್ನಿಂದ ಟಿಕೆಟ್ ಸಿಗುವ ವಿಶ್ವಾಸದಲ್ಲಿ ರವಿ ಇದ್ದಾರೆ. ಹುಟ್ಟುಹಬ್ಬದ ಈ ಸುಸಂದರ್ಭದಲ್ಲಿ ಅವರ ಅಭಿಮಾನಿಗಳು, ಸ್ನೇಹಿತರು ಇವರು ರಾಜಕೀಯದಲ್ಲಿ ಎತ್ತರೆತ್ತರಕ್ಕೆ ಏರಲಿ ಎಂದು ಹಾರೈಸಿದ್ದಾರೆ.
Thank you.
So ಈ ಸಂದರ್ಭದಲ್ಲಿ ತಮ್ಗೆ ವಿಶ್ ಮಾಡಿದಂಥ ಶುಭ ಎಲ್ಲ ಸ್ನೇಹಿತರಿಗೂ ಕಾರ್ಯಕರ್ತರಿಗೂ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಎಲ್ಲ ನಮ್ಮ ಸ್ನೇಹಿತರು ಈ ಒಂದು ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲ ಸ್ನೇಹಿತರುಗಳು ನನ್ನ ವಿಶ್ ಮಾಡಿದ್ದಾರೆ, ಎಲ್ರಿಗೂ thanks ಹೇಳ್ತಾ, ಮತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಾಗ್ಬೋದು, ನಮ್ಮ gt devegowda ರು ಸಾಹೇಬರು ಮತ್ತು ನಮ್ಮ ಹರೀಶ್ ಗೌಡರು ಸಾಹೇಬರು ಅವ್ರು ಏನು ಹೇಳ್ತಾರೆ ಆ ಗೈಡ್ಲೈನ್ಸಲ್ಲಿ ನಾವು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ತೀವಿ. ಅವ್ರು ಏನು ಹೇಳ್ತಾರೆ ಅದನ್ನು ಈಗ ಹೆಚ್ಚು ಕಡಿಮೆ ನಾನು ಹದಿನೈದು ವರ್ಷ ಆಯಿತು, ಹದಿನೈದು ವರ್ಷದಿಂದ ಅವ್ರು ಏನು ಹೇಳ್ತಾರೆ ಅದೇ ಕೆಲಸ ಮಾಡ್ಕೊಂಡು ಒಳ್ಳೆ ಕೆಲಸ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾಯಿದ್ವಿ.
ಸರ್, ಜನಸೇವೆ ಜನಾರ್ದನ ಸೇವೆ ಅಂದ್ಕೊಂಡು ಬಹಳಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀರ ತಾವು. ಇದಕ್ಕೆಲ್ಲ ಯಾರು ಸರ್ ಪ್ರೇರಣೆ?
ನಮಗೆ ನಮ್ಮ gt devegowda ರು ಸಾಹೇಬರು, ನಮ್ಮ ಹರೀಶ್ ಗೌಡರು ಹ್ಞೂ
ಸರ್, ಇನ್ನೇನು ಆಲ್ರೆಡಿ ಚುನಾವಣೆ ಕಾವು ಎಲ್ಲ ರಂಗೇರ್ತಿದೆ. ಸೊ ಈ ಈಗ ಒಂದು ಮೈತ್ರಿ ಆಗಿದೆ, ಮೈತ್ರಿಯಿಂದ ತಮ್ಗೆ ಏನಾದರೂ ಒಂದು ಇದಾಗಿದೆ ಸರ್?
ಹೌದು.
ಇಲ್ಲಿ ಸಣ್ಣ ಪುಟ್ಟ ಕಾರ್ಯಕರ್ತರಿಗೆ ಏನಾದ್ರು ಗೊಂದಲ ಆಯ್ತಾ ಅಥವಾ ಎಲ್ಲ ಒಗ್ಗಟ್ಟಾದ್ರ?
ಏನಿಲ್ಲ, ನಮ್ಮ ಜೆ ಡಿ ಎಸ್ ಅವರು ಮತ್ತು ನಮ್ಮ ಬಿ ಜೆ ಪಿಯವರು ಎಲ್ಲ ಒಂದುಗೂಡಿ ಏನು ತೊಂದರೆ ಇಲ್ಲ, ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ.
ನಿನ್ನೆ ಮೋದಿಜಿಯವರು ದೇವೇಗೌಡರೆಲ್ಲ ಬಂದಿದ್ದ ಕಾರ್ಯಕ್ರಮ ಯಶಸ್ವಿ ಆಯ್ತಲ್ಲ, ಅದು ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಯಶಸ್ವಿ ಆಯಿತು ಮೇಡಮ್. ಮೋದಿಜಿಯವ್ರು ನೆನ್ನೆ ಬ ಬಂದಿರಲ್ಲ, ಅದರಿಂದ ತುಂಬ ಇನ್ನೂ ಪ್ಲಸ್ ಆಗಿದೆ.
ದೇವ
ಸರ್, ಕೆಲವು ಕಡೆ ನಿಮ್ಮ ಕಾರ್ಯಕರ್ತರು ಕೇಳ್ತಾವ್ರೆ, ನಾವು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯವರು ಬದ್ಧ ವೈರುಗಳಾಗಿ ಹೋರಾಟ ಮಾಡಿದ್ವಿ, ಮೇಲ್ಮಟ್ಟದಲ್ಲಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಾವು ಹಳ್ಳಿಗಳಲ್ಲಿ ಯಾವ ರೀತಿಯಾಗಿ ಓಟ್ ಕೇಳೋದು
ಹ್ಞೂ ಹ್ಞೂ ಓಕೆ. ಇಲ್ಲ ಇಲ್ಲ, ಆ ಥರ ಆ ಕೆಲವು ಇಲ್ಲ ಇಲ್ಲ ಕೆಲವ್ರು ಯಾರೋ ಒಬ್ಬರು ಮಾತಾಡ್ಬೋದು, ಬಟ್ ಆದರೆ ninety nine percent B J P ಮತ್ತು ಜೆ ಡಿ ಎಸ್ಸು ಎರಡು ಒಂದಾಗೆ ಹೋಗ್ತವೆ.
ಅನ್ನೋ ಒಂದು ಭಾವನೆ ಸುಮಾರು ಕಡೆ ಇದೆ. ನಾವು ನಿನ್ನೆ ಈಗ ನಿಮ್ಮ ಪಂಚಾಯತಿನಲ್ಲಿ ಎಲ್ಲ ಸಮರ್ಪಕವಾಗಿ ಎಲ್ಲರೂ ತಗೊಂಡೋಗ್ತಾ ಇದ್ದೀರಾ, ಎಲ್ಲ ಒಗ್ಗಟ್ಟಾಗಿ ತಗೊಂಡೋಗ್ತಾ
ಸಮರ್ಪ ಹೌದೌದು, ಖಂಡಿತ ಎಲ್ಲ ಒಗ್ಗಟ್ಟಾಗಿ ಹೋಗಿದೆ ಖಂಡಿತ.
ಈ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಬರ್ಬೋದು ಸರ್ ನಿಮಗೆ ಗೊತ್ತಿರೋ?
ಸರ್, ಹಿಂದೆ ನಮ್ಮ ಪ್ರತಾಪ್ ಸಿಂಹ ಅವರು ಏನು ಓಟ್ ತಗೊಂಡಿದ್ರು ಅದಕ್ಕಿಂತ ಇನ್ನೂ ಹೆಚ್ಚಿನ ಮತಗಳಿಂದ ರಾಜರು
ಹೇಳ್ತಾರೆ
ಸರಿ, ಎಷ್ಟು ಅಂತಂದ್ರೆ ಗೆಲ್ಬೋದು ಸರ್ ಟೋಟಲ್ ಆಗಿ ಮೈ ಮೈಸೂರು ಕೊಡಗು ಸೇರ್ಕೊಂಡು
ಗೆಲ್ತಾರೆ ಸರ್. ಸರ್, ಈಗ ನಾನು ಹೇಳಿದ ಅಷ್ಟಿಷ್ಟು ಅಂತ ಹೇಳಲ್ಲ ಸರ್, ಬಟ್ ಆದರೆ ನಮ್ಮ ಪ್ರತಾಪ್ ಸಿಂಹ ಅವರು ಏನು ಓಟ್ ತಗೊಂಡಿದ್ರು ಅದಕ್ಕಿಂತ ಹೆಚ್ಚಿನ ಮತಗಳಲ್ಲಿ ಇನ್ನೂ ಲೀಡಲ್ಲಿ ಗೆಲ್ತಾರೆ ಸರ್.
ಗೆಲ್ತಾರೆ ಅಂತ
ಓಕೆ.
ಸರ್. ಕೆಲವರು ಹೇಳ್ತಾರೆ ರಾಜರಿಗೆ ಇದೊಂದು ರಾಜಕೀಯ ಬೇಕಿತ್ತ ಅಂತಾರೆ.
ಬೇಕಿತ್ತ
ಕೆಲವರು ಹೇಳ್ತಾರೆ, ಬಟ್ ಆದರೆ ಹೈಕಮಾಂಡಲ್ಲಿ ಏನು ನಿರ್ಧಾರ ಮಾಡಿದಾರಲ್ಲ ಅದಕ್ಕೆ ಬದ್ಧರಾಗಿ ಕಾರ್ಯಕರ್ತರುಗಳೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಸರ್, ಸುಮಾರು ವರ್ಷಗಳಿಂದ ರಾಜಕಾರಣದಲ್ಲಿದ್ದೀರಾ, ಜೆ ಡಿ ಎಸ್ ಅಲ್ಲಿ ಗುರುತಿಸ್ಕೊಂಡಿದ್ದೀರಾ, ಅನೇಕ ಸಾಮಾಜಿಕ ಸೇವೆ ಮಾಡಿದ್ದೀರಾ, ಇನ್ನೂ ಮಾಡ್ತಾನೆ ಇದ್ದೀರಾ.
ಹೌದು, ಖಂಡಿತ
ಪ್ರಮುಖವಾದ ಸಮಾಜ ಸೇವೆ ಯಾವ್ದು ಸರ್ ನಿಮ್ದು?
ಸರ್. ಹಳ್ಳಿಗಳಲ್ಲಿ ಮತ್ತು ಈಗ ಒಂದು ಸಾವು ಹೋಗ್ಬೋದು, ಮತ್ತು ಈಗ ನಾವು ಗ್ರ್ಯಾಂಟು ಮನೆಗಳು ಅದಾಗ್ಬೋದು, ಬಟ್ ಆದರೆ ಮತ್ತು ಸ್ಕೂಲ್ ಎಜುಕೇಷನ್ ಇರ್ಬೋದು ಮಕ್ಕಳದು.
ಹೌದು.
ಈಗ ಬಡವರು ಬರ್ತಾರೆ, ಸ್ಕೂಲ್ ಫೀಸ ಕಟ್ಟಕ್ಕೆ ಕಟ್ಟೋಕ್ಕೆ ಆಗಲ್ಲ. ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾಯಿದ್ರು ಮಕ್ಳಿಗೆ ಒಂದು ಶೂ ಆಗ್ಬೋದು, ಒಂದು ಬಟ್ಟೆ ಆಗ್ಬೋದು, ಆ ಥರ ಗೌರ್ಮೆಂಟ್ ಕೊಡುತ್ತೆ, ಬಟ್ ಅದು ಇನ್ ಟೈಮ್ ಕೂಡ ಕೊಡಲ್ಲ. ಆ ಥರ ಸಮಸ್ಯೆಗಳು ಹಳ್ಳಿಗಳಲ್ಲಿ ಇದೆ. ಬಟ್ ಆದರೆ ಅವೆಲ್ಲದಕ್ಕೂ ಸರಿ ಸಮಾನವಾಗಿ ಏನಾರು ಇತ್ತು ಅಂದರೆ ಸ್ಕೂಲ್ಗಳಲ್ಲಿ ಯಾರು ಸಿ ಆರ್ ಪಿಗಳಾಗ್ಬೋದು, ಯಾವ್ದಾದ್ರು ಸ್ಕೂಲ್ ಫಂಕ್ಷನ್ಗಳಾಗ್ಬೋದು, ಇನ್ನೊಂದು ಯಾವ್ದು ಯಾರೇ ಕರೆದ್ರು ಬರ್ತಾರೆ ಮನೆಗೆ, ಸರ್ ಹಿಂಗೆಲ್ಲ ಹಿಂಗೆ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆಲ್ಲ ಸ್ಪಂದಿಸ್ತೀವಿ ಸರ್.
ಸರ್, ಇಲ್ಲಿ ಪಕ್ಕದ ಕೆ ಆರ್ ನಗರ ಕ್ಷೇತ್ರ ಏನೀಗ ಮಂಡ್ಯಗೆ ಸಂಬಂಧಪಟ್ಟಂಗೆ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು ಸರ್, ಹೌದು,
ಮತ್ತೆ ಅಲ್ಲಿನ ಒಂದು ಏನು ಚುನಾವಣಾ ಪ್ರಚಾರದಲ್ಲೂ ತೊಡಗಿಸ್ಕೋತೀರಾ ಸರ್?
ಖಂಡಿತ ಮೇಡಮ್, ಖಂಡಿತ ಮೇಡಮ್ ತೊಡಸ್ಕೊತೀವಿ. ಬಟ್ ಅದ್ರಲ್ಲಿ ಕುಮಾರಣ್ಣ ಗೆಲ್ತಾರೆ
ಹ್ಞೂ
ಕೋವಿಡ್ ಸಂದರ್ಭದಲ್ಲಿ ತಾವೆಲ್ಲ ಏನೆಲ್ಲ ಕೆಲಸ ಮಾಡಿದೆ ಸರ್, ಎಲ್ಲ ಕೈ ಹಿಡಿಯುತ್ತಾ?
ಖಂಡಿತ, ಖಂಡಿತ ಕೈ ಹಿಡಿಯುತ್ತೆ.
ಸರ್, ಮತದಾನ
ಆ ಟೈಮಲ್ಲಿ ನಮ್ಮ gt devegowda ಆಗ್ಬೋದು, ಹಳ್ಳಹಳ್ಳಿಗಳಿಗೆ ಕಿಟ್ಸ್ ಆಗ್ಬೋದು, ಮತ್ತು ಅಮ್ಮ ಏನು ಮೆಡಿಷನ್ ಆಗ್ಬೋದು, ಇದು ಪ್ರತಿಯೊಂದು ಎಲ್ಲ ಕಡೆಯೂ ಓಡಾಡಿ ಕೊಟ್ಟಿದ್ದಾರೆ, ಕೆಲಸ ಮಾಡಿದ್ದಾರೆ.
ಜಿ ಟಿ ದೇವೇಗೌಡರು ನಿಮ್ಗೇನು ಆಶ್ವಾಸನೆ ಕೊಟ್ಟಿದ್ದೀರಾ ಅಥವಾ ಕೆಲಸ ಮಾಡು ನಾನು ಟಿಕೆಟ್ ಕೊಡ್ತೀನಿ ಅಂತ?
ಆ
ನೆಕ್ಸ್ಟು ಜೆಡ್ ಪಿಗೆ ಏನಾರು
ಯಾಕಂದ್ರೆ
ಬಟ್ ಅದು ಅವ್ರ ಗೈಡ್ಲೈನ್ಸಲ್ಲೇ ನಾವು ಹೋಗ್ತೀವಿ ಸರ್. ಟಿಕೆಟ್ ಸಿಕ್ಕಿದ್ರೂ ಸಂತೋಷ, ಟಿಕೆಟ್ ಇಲ್ಲ ಅಂತಂದ್ರು ಅವ್ರ ಮಾರ್ಗದರ್ಶನದಲ್ಲೇ ನಾವು ಹೋಗೋದು ಸರ್.
ಅವ್ರ ಮಾರ್ಗ ಸರ್, ಈಗ ಸರ್, ಮತದಾನದ.
ಅದರಲ್ಲಿ ನೋ. ಲೋಕಸಭೆ ಚುನಾವಣೆಯಲ್ಲಿ ಇಪ್ಪತ್ತಾರಕ್ಕೆ ಇಪ್ಪತ್ತಾರನೇ ತಾರೀಕು ನಮ್ಮದು ಲೋಕಸಭೆ ಚುನಾವಣೆ ಕರ್ನಾಟಕ ರಾಜ್ಯದಂತ ನಡೀತಾ ಇದೆ. ಅದಕ್ಕೆ ಮತದಾರರು ದಯಮಾಡಿ ಎಲ್ಲರೂ ಮತವನ್ನು ನೀಡಿ ಬಿ ಜೆ ಪಿ ಮತ್ತು ಮ ಜೆ ಡಿ ಎಸ್ಸು ಏನು ಮೈತ್ರಿ ಮೈತ್ರಿ ಚುನಾವಣೆ ಏನು ಮಾಡಿದ್ದಾರೆ, ಅದಕ್ಕೆ ಎಲ್ಲರೂ ಬಂದು ಮತದಾನ ಮಾಡಿ ಬಿ ಜೆ ಪಿಗೆ ನಮ್ಮ ರಾಜರನ್ನ ಗೆಲ್ಲಿಸ್ಕೊಡಿ ಅಂತ ದಯವಿಟ್ಟು ನಿಮ್ಮ ಮಾಧ್ಯಮಗಳ ಮುಂದೆ ಮಾಧ್ಯಮದವರು ಮತ್ತು ನಮ್ಮ ಮತದಾರರು ಎಲ್ಲರೂ ಸೇರಿ ನಮಗೆ ರಾಜರನ್ನ ಗೆಲ್ಲಿಸ್ಕೊಡಿ ಅಂತ ಈ ಸಂದರ್ಭದಲ್ಲಿ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ.